ರಿವಿಷನ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ತಾರುಣ್ಯಾವಸ್ಥೆಯ ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ಳೋಣ. ಇದು KTET, gpstr, HSTRಗೆ ಸಹಾಯವಾಗುತ್ತದೆ. ಮೊದಲ ಪ್ರಶ್ನೆ, ತಾರುಣ್ಯಾವಸ್ಥೆ ಎಂಬ ಪದವನ್ನು ಆಂಗ್ಲ ಭಾಷೆಯ adolescence ಎಂಬ ಪದಕ್ಕೆ ಸಮಾನವಾಗಿ ಬಳಸುತ್ತಿದ್ದು, ಈ ಪದವು ಯಾವ ಭಾಷೆಯ ಅಡೋಲಸೆರೆ ಎಂಬ ಪದದಿಂದ ಬಂದಿದೆ? ಉತ್ತರ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. Adolescence ತಾರುಣ್ಯಾವಸ್ಥೆ. ಬೌದ್ಧಿಕ, ಸಂವೇಗಾತ್ಮಕ, ಸಾಮಾಜಿಕ ಮತ್ತು ದೈಹಿಕವಾಗಿ ಬಾಲಕ ಬಾಲಕಿಯರು ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಸಾಗುವ ಹಂತವೇ ತಾರುಣ್ಯಾವಸ್ಥೆ ಎಂದು ಹೇಳಿದವರು ಯಾರು? ಉತ್ತರ ಟಿ ಜರ್ಸಿಲ್ಡ್. ತಾರುಣ್ಯಾವಸ್ಥೆಯು ಅತಿಯಾದ ಮಾನಸಿಕ ಒತ್ತಡ, ಸಂಕ್ಷೋಭೆ ಮತ್ತು ಪ್ರಯಾಸಗಳ ಕಾಲವಾಗಿದೆ ಎಂದವರು ಯಾರು ಅಂತಂದರೆ ಉತ್ತರ ಸ್ಟ್ಯಾನ್ಲಿ ಹಾಲ್. ಇವರು ಆಕಸ್ಮಿಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕರು ಆಗಿದ್ದಾರೆ ಮತ್ತು adolescence ಪುಸ್ತಕದ ರಚನೆಯನ್ನು ಮಾಡಿದ್ದಾರೆ ಸ್ಟ್ಯಾನ್ಲಿ ಹಾಲ್. ಅಡೋಲಸೆರೆ ಎಂದರೆ ಲ್ಯಾಟಿನ್ ಭಾಷೆಯ ಅಡೋಲಸೆರೆ ಎಂಬ ಪದದಿಂದ ಏನು ತಾರುಣ್ಯಾವಸ್ಥೆ ಪದ ಬಂದಿದ್ದಾಗಿದ್ದರೆ, ಅಡೋಲಸೆರೆ ಎಂದರೆ ಪರಿಪಕ್ವತೆಯ ಕಡೆಗೆ ಸಾಗುವುದು ಎಂದರ್ಥ ಅಥವಾ ವಿಕಾಸ ಹೊಂದುವುದು ಅಂತ ಅರ್ಥ. ಇಂಗ್ಲೀಷ್ನಲ್ಲಿ ಟು ಗ್ರೋ ಅಂತ ಅರ್ಥ. ಪರಿಪಕ್ವತೆ ಎಂದರೆ ಸಿದ್ಧತೆಯ ಕಡೆಗೆ ಕೊಂಡೊಯ್ಯುವ ಆಂತರಿಕ ಬದಲಾವಣೆ ಎಂದರ್ಥ. ಯಾವ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎನ್ನುವರು? ಉದಾಹರಣೆ ಆಪ್ಷನ್ನು ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಪೂರ್ವ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಶೈಶಾವಸ್ಥೆ ಅಂತಂದು ಆಪ್ಷನ್ ಕೊಟ್ಟಾಗ ಬೆಳವಣಿಗೆಯ ಬುಗ್ಗೆ ಅಂತ ಯಾವ ಹಂತ ಕರಿತೀವಿ ಅಂದರೆ ತಾರುಣ್ಯಾವಸ್ಥೆಗೆ ಕರಿತೀವಿ. ತಾರುಣ್ಯಾವಸ್ಥೆಯ ಅವಧಿ ಯಾವುದು ಅಂತಂದರೆ 13ರಿಂದ 19 ವರ್ಷಗಳು. ಆಪ್ಷನ್ನಲ್ಲಿ ಏನಾದರೂ 13ರಿಂದ 17 ವರ್ಷಗಳು ಮತ್ತು 13ರಿಂದ 19 ವರ್ಷಗಳು ಅಂತ ಏನಾದರೂ ಕೊಟ್ಟಿದ್ದಾಗ ತಾರುಣ್ಯಾವಸ್ಥೆಯ ಅವಧಿ 13ರಿಂದ 19 ವರ್ಷಗಳಂತ ಟಿಕ್ ಹಾಕಬೇಕು. ಯಾವ ಅವಧಿಯನ್ನು ಶೈಶಾವಸ್ಥೆಯ ಪುನರಾವೃತ್ತಿ ಎನ್ನುವರು? ಆಪ್ಷನ್ನಲ್ಲಿ ಏನಾದರೂ ಅದೇ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಶೈಶಾವಸ್ಥೆ, ತಾರುಣ್ಯಾವಸ್ಥೆ ಏನಾದರೂ ಆಪ್ಷನ್ ಕೊಟ್ಟಾಗ ಉತ್ತರ ತಾರುಣ್ಯಾವಸ್ಥೆಗೆ ಟಿಕ್ಕನ್ನು ಹಾಕಬೇಕು. ನೆಕ್ಸ್ಟು, ಮಗುವಿನ ಬೆಳವಣಿಗೆ ಮತ್ತು ವಿಕಾಸವನ್ನು ಅಧ್ಯಯನ ಮಾಡುವ ಅತ್ಯಂತ ಸರ್ವೋತ್ತಮ ವಿಧಾನ ಯಾವುದು? ಉತ್ತರ ತುಲನಾತ್ಮಕ ವಿಧಾನ ಅಥವಾ ಹೋಲಿಕಾ ವಿಧಾನ ಅಂತಲೂ ಕರೀತಾರೆ. ಜೀನ್ ಪಿಯಾಜೆಯವರ ಪ್ರಕಾರ ಮಗುವಿನ ಬೆಳವಣಿಗೆ ಮತ್ತು ವಿಕಾಸವನ್ನು ಅಧ್ಯಯನ ಮಾಡಲು ತುಲನಾತ್ಮಕ ಅಥವಾ ಹೋಲಿಕಾ ವಿಧಾನವನ್ನು ಬಳಸಿದ್ದಾರೆ. ಯಾರು? ಜೀನ್ ಪಿಯಾಜೆಯವರು. ತಾರುಣ್ಯಾವಸ್ಥೆ ಮಕ್ಕಳ ಸಮಸ್ಯೆಗಳನ್ನು ಈ ಕೆಳಗಿನ ಯಾವ ವಿಧದ ಶಿಕ್ಷಕ ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದು? ಆಪ್ಷನ್ ಎ ಉಪನ್ಯಾಸ ನೀಡುವ, ಆಪ್ಷನ್ ಬಿ ಪರಾಮರ್ಶನಗೊಳಿಸುವ, ಆಪ್ಷನ್ ಸಿ ಮನೋಚಿಕಿತ್ಸಕ, ಆಪ್ಷನ್ ಡಿ ಚಿಕಿತ್ಸಕ. ತಾರುಣ್ಯಾವಸ್ಥೆಗೆ adolescence ಅಂತ ಕರೀತಾರೆ, ಹದಿಹರೆಯ ಅಂತ ಕರೀತಾರೆ, ಕೌಮಾರ್ಯ ಅಂತಲೂ ಕರೀತಾರೆ. ಇದಕ್ಕೆ ಉತ್ತರ ಯಾವುದು ಅಂತಂದರೆ ಉತ್ತರ ಪರಾಮರ್ಶನಗೊಳಿಸುವವ ಶಿಕ್ಷಕ ಅಂತ ಆನ್ಸರು. ನೆಕ್ಸ್ಟು, ತಾರುಣ್ಯಾವಸ್ಥೆ ಮಕ್ಕಳ ಸಾಮಾಜಿಕ ಅವಶ್ಯಕತೆ ಯಾವುದು? ಎ ಶಿಕ್ಷಣ, ಬಿ ಲಿಂಗ, ಸಿ ಸುರಕ್ಷತೆ, ಡಿ ಹಸಿವು ಈಡೇರಿಕೆ. ಉತ್ತರ ಸುರಕ್ಷತೆ. ಸಾಮಾಜಿಕ ಅವಶ್ಯಕತೆ ಯಾವುದಂದರೆ ಸುರಕ್ಷತೆ. ಕುಸಮಾಯೋಜನೆ ಈ ಮಕ್ಕಳ ಪ್ರಮುಖ ಲಕ್ಷಣ. ಸಮಾಯೋಜನೆ ಅಂದರೆ ಏನು? ಹೊಂದಾಣಿಕೆ ಇರುವುದು. ಉತ್ತರ ತಾರುಣ್ಯಾವಸ್ಥೆಯ ಪ್ರಮುಖ ಲಕ್ಷಣ ಯಾವುದು ಅಂದರೆ ಕುಸಮಾಯೋಜನೆ. ಸಮಾಯೋಜನೆ ಅಂದರೆ ಹೊಂದಾಣಿಕೆ ಇರುವಂಥದ್ದು, ಕುಸಮಾಯೋಜನೆ ಅಂದರೆ ಹೊಂದಾಣಿಕೆ ಇಲ್ಲದ್ದು ಅಂತ ಅರ್ಥ. ಏಜ್ ಆಫ್ ಆ್ಯಕ್ಷನ್ ಅಂದರೆ ಕ್ರಿಯೆಗಳ ವಯಸ್ಸು, ಕಾರ್ಯಗಳ ವಯಸ್ಸು ಎಂದು ಕರೆಯುವ ಅವಧಿ ಯಾವುದು ಅಂತ ಅಂದರೆ ಉತ್ತರ ತಾರುಣ್ಯಾವಸ್ಥೆ. ತಾರುಣ್ಯಾವಸ್ಥೆ 13ರಿಂದ 19 ವರ್ಷದವರೆಗಿನ ಬಾಲ್ಯಾವಸ್ಥೆ ಮತ್ತು ವಯಸ್ಕರ ನಡುವಿನ ಜೈವಿಕ ಸಾಮಾಜಿಕ ಬದಲಾವಣೆಯ ಅವಧಿ ಅಂತ ಕರೆದವ್ರು ಯಾರು ಅಂದರೆ ಕುಪ್ಪುಸ್ವಾಮಿ. ಇವರು ಶಿರಪಾದಾಭಿಮುಖ ವಿನ್ಯಾಸದ ಪ್ರತಿಪಾದಕರು ಆಗಿದ್ದಾರೆ ಕುಪ್ಪುಸ್ವಾಮಿ. ಈ ಅವಧಿಯನ್ನು ಸಂವೇಗಾತ್ಮಕ ಕಾಲ ಎಂದು ಕರೆದವರು ಯಾರು? ಈ ತಾರುಣ್ಯಾವಸ್ಥೆಯನ್ನು ಸಂವೇಗಾತ್ಮಕ ಕಾಲ ಅಂತ ಕರೆದವರು ಯಾರು ಅಂತಂದರೆ ಉತ್ತರ ರಾಸ್. ಇನ್ನು ತಾರುಣ್ಯಾವಸ್ಥೆಗೆ ಕರೆಯುವ ಇನ್ನಿತರ ಹೆಸರುಗಳು ಯಾವ್ಯಾವು ಅಂತಂದರೆ ಸ್ಟೇಜ್ ಆಫ್ ಸ್ಟಂಪ್ಸ್, ಬಿರುಗಾಳಿ ಎಬ್ಬಿಸುವ ವಯಸ್ಸು, ಗೋಲ್ಡನ್ ಏಜ್, ಸಂಕ್ರಮಣ ಕಾಲ, ವಾಗ್ವಾದ ಮಾಡುವ ವಯಸ್ಸು, ಅನ್ಹ್ಯಾಪಿ ಸ್ಟೇಜ್, ಪ್ರಯಾಸಗಳ ಕಾಲ, ಒತ್ತಡಗಳ ಕಾಲ, ಸಮಸ್ಯೆ ಭರಿತ ಕಾಲ, ನಾಯಕತ್ವ ಪೂಜಿಸುವ ಕಾಲ, ಶೃಂಗಾರದ ವಯಸ್ಸು, ಬೆಳವಣಿಗೆಯ ಬುಗ್ಗೆ, age of action, age of beauty, ಅಮೂರ್ತ ಆಲೋಚನೆಯ ಕಾಲ, ತಾರ್ಕಿಕ ಚಿಂತನೆಯ ಕಾಲ, ನಿರ್ಣಯ ತೆಗೆದುಕೊಳ್ಳುವ ಕಾಲ, ನೈತಿಕ ಅಥವಾ ಸಾಮಾಜಿಕ ಪ್ರಜ್ಞೆ ಮೂಡುವ ಕಾಲ, ಸಂವೇಗಾತ್ಮಕ ಕಾಲ, ಕ್ರಿಯೆಗಳ ವಯಸ್ಸು ಅಂತಂದು ಹಲವಾರು ಹೆಸರುಗಳಿಂದ ನಾವು ತಾರುಣ್ಯಾವಸ್ಥೆಗೆ ಕರೆಯುತ್ತೇವೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.